ಓಂ ಶಾಂತಿ. ಮುರುಳಿಯ ದಿನಾಂಕ 14-3-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಮುಖ ಸದಾ ಖುಷಿಯಾಗಿರಬೇಕು. ಮುಖದಿಂದ ನಮಗೆ ಭಗವಂತ ಓದಿಸುತ್ತಿದ್ದಾರೆ ಎಂಬ ಖುಷಿಯ ಹೊಳಪು ಕಾಣಬೇಕು. ಪ್ರಶ್ನೆ: ಈಗ ತಾವು ಮಕ್ಕಳ ಮುಖ್ಯ ಪುರುಷಾರ್ಥ ಏನಾಗಿದೆ? ಉತ್ತರ: ತಾವು ಶಿಕ್ಷೆಗಳಿಂದ ಮುಕ್ತರಾಗಲು ಪುರುಷಾರ್ಥ ಮಾಡುತ್ತಿರುತ್ತೀರಾ. ಅದಕ್ಕಾಗಿ ಮುಖ್ಯವಾಗಿ ನೆನಪಿನ ಯಾತ್ರೆ. ನೆನಪಿನ ಯಾತ್ರೆಯಿಂದಲೇ ವಿಕರ್ಮ ವಿನಾಶವಾಗುವುದು. ತಾವು ಪ್ರೀತಿಯಿಂದ ನೆನಪು ಮಾಡಿದಾಗ ಬಹಳ ಸಂಪಾದನೆ ಜಮಾ ಆಗುವುದು. ಮುಂಜಾನೆ ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆ ಎದ್ದು ನೆನಪಿನಲ್ಲಿ ಕುಳಿತುಕೊಳ್ಳುವುದರಿಂದ ಹಳೆಯ ಪ್ರಪಂಚ ಮರೆತು ಹೋಗುವುದು. ಜ್ಞಾನದ ಮಾತುಗಳು ಬುದ್ಧಿಯಲ್ಲಿ ಬರುತ್ತಾ ಇರುತ್ತವೆ. ತಾವು ಮಕ್ಕಳು ಬಾಯಿಂದ ಯಾವುದೇ ಕೊಳಕಿನ ಮಾತುಗಳು, ಕೆಟ್ಟ ಮಾತುಗಳು ಮಾತನಾಡಬಾರದು. ಗೀತೆ: ನಿಮ್ಮನ್ನು ಪಡೆದು ನಾನು ಜಗತ್ತನ್ನೇ ಪಡೆದನು ಬಾಬಾ. ಓಂ ಶಾಂತಿ. ಯಾವಾಗ ಗೀತೆ ಕೇಳುತ್ತೀರಾ ಆ ಸಮಯದಲ್ಲಿ ಕೆಲವರಿಗೆ ಅದರ ಅರ್ಥ ತಿಳುವಳಿಕೆಯಲ್ಲಿ ಬರುತ್ತೆ, ಮತ್ತೆ ಖುಷಿಯ ನಶೆಯು ಏರತ್ತೆ. ಭಗವಂತ ನಮಗೆ ಓದಿಸುತ್ತಿದ್ದಾರೆ, ಭಗವಂತ ನಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನ ಕೊಡುತ್ತಿದ್ದಾರೆ. ಆದರೆ ಅಷ್ಟು ಖುಷಿ ಕೆಲವರಿಗಷ್ಟೇ ಇಲ್ಲಿ ಇರುವುದು. ಸ್ಥಿರವಾದಂತಹ ನೆನಪು ಇರುವುದೇ ಇಲ್ಲ. ನಾವು ತಂದೆಗೆ ಮಕ್ಕಳಾಗಿದ್ದೇವೆ, ತಂದೆ ನಮಗೆ ಓದಿಸುತ್ತಿದ್ದಾರೆ. ಬಹಳಷ್ಟು ಜನ ಇದ್ದಾರೆ, ಅವರಿಗೆ ಖುಷಿಯ ನಶೆಯೇ ಇರುವುದಿಲ್ಲ. ಅನ್ಯ ಸತ್ಸಂಗಗಳಲ್ಲಿ ಕತೆಗಳನ್ನು ಕೇಳುತ್ತಾರೆ, ಅವರಿಗೆ ಖುಷಿ ಇರತ್ತೆ. ಇಲ್ಲಂತೂ ತಂದೆ ಎಷ್ಟು ಒಳ್ಳೆಯ ಮಾತುಗಳನ್ನು ತಿಳಿಸುತ್ತಾರೆ. ತಂದೆ ಸ್ವಯಂ ಓದಿಸುತ್ತಿದ್ದಾರೆ ಮತ್ತು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ತಾವು ವಿದ್ಯಾರ್ಥಿಗಳಿಗೆ ಎಷ್ಟು ಖುಷಿಯಾಗಬೇಕು. ಆ ಶಾರೀರಿಕ ವಿದ್ಯಾಭ್ಯಾಸ ಮಾಡುವವರಿಗೆ ಎಷ್ಟು ಖುಷಿ ಇರತ್ತೆ. ಇಲ್ಲಿರುವವರಿಗೆ ಅಷ್ಟು ಖುಷಿಯೇ ಇರುವುದಿಲ್ಲ, ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ತಂದೆ ತಿಳಿಸುತ್ತಾರೆ, ಇಂತಿಂತಹ ಒಳ್ಳೆಯ ಹಾಡುಗಳು 4-5 ಬಾರಿ ಕೇಳಿ. ತಂದೆಯನ್ನ ಮರೆಯುವುದರಿಂದ ಹಳೆಯ ಪ್ರಪಂಚ, ಹಳೆಯ ಸಂಬಂಧಗಳ ನೆನಪು ಬರುತ್ತದೆ. ಅಂತಹ ಸಂದರ್ಭದಲ್ಲಿ ಒಳ್ಳೆಯ ಬಾಬನ ಹಾಡುಗಳು ಕೇಳುವುದರಿಂದ ತಂದೆಯ ನೆನಪು ಬರುತ್ತದೆ.
ತಂದೆ ಹೇಳುವುದರಿಂದ ಆಸ್ತಿಯ ನೆನಪು ಬರುತ್ತೆ, ಬಾಬಾ ಎಂದು ಹೇಳುವುದರಿಂದ ಆಸ್ತಿಯ ನೆನಪು ಬರುತ್ತೆ. ವಿದ್ಯಾಭ್ಯಾಸದಿಂದ ಆಸ್ತಿ ಸಿಗುತ್ತದೆ. ತಾವು ಶಿವತಂದೆಯಿಂದ ಓದುತ್ತಿದ್ದೀರಾ, ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗಲು ಅಂದಾಗ ಬಾಕಿ ಇನ್ನೇನ್ ಬೇಕು? ಈ ರೀತಿ ವಿದ್ಯಾರ್ಥಿಗಳಿಗೆ ಆಂತರಿಕದಲ್ಲಿ ಎಷ್ಟು ಖುಷಿ ಆಗ್ಬೇಕು. ಹಗಲು ರಾತ್ರಿ ನಿದ್ದೆನೇ ಬರಬಾರ್ದು, ಅಷ್ಟು ಪುರುಷಾರ್ಥದಲ್ಲಿ ತೊಡಗಬೇಕು. ಕಾಸಾಗಿ ನಿದ್ದೆ ಬಿಟ್ಟಾದರೂ ಇಂತಹ ತಂದೆ ಶಿಕ್ಷಕನನ್ನು ನೆನಪು ಮಾಡಬೇಕು. ಹೇಗೆ ಮಸ್ತಾನಿ ಬಾಬನ ಮಸ್ತಿಯಲ್ಲಿ ನೆನಪಿನಲ್ಲಿ ಮುಳುಗಿ ಹೋಗಬೇಕು. ಓಹೋ, ನಮಗೆ ತಂದೆಯಿಂದ ವಿಶ್ವದ ರಾಜ್ಯ ಭಾಗ್ಯ ಸಿಗುತ್ತದೆ. ಆದರೆ ಮಾಯೆ ನೆನಪು ಮಾಡಲು ಬಿಡುವುದಿಲ್ಲ. ಮಿತ್ರ ಸಂಬಂಧಿಕರ ನೆನಪು ಬರುತ್ತಿರುತ್ತದೆ, ಅವರ ಚಿಂತನೆಯೇ ನಡೆಯುತ್ತಿರುತ್ತದೆ. ಹಳೆಯ ಸಡಿಲವಾಗಿರುವ ಕೊಳಕಿನ ಮಾತುಗಳನ್ನ ನೆನಪು ಮಾಡಿಕೊಳ್ಳುತ್ತಾರೆ, ಹಳೆಯದೆಲ್ಲ ನೆನಪು ಬರ್ತಿರತ್ತೆ. ತಂದೆ ಏನ್ ಹೇಳುತ್ತಾರೆ, ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಎಂದು ಆ ನಶೆಯೇ ಏರುವುದಿಲ್ಲ. ಶಾಲೆಯಲ್ಲಿ ಓದುವವರ ಮುಖ ಖುಷಿಯಾಗಿರತ್ತೆ. ಇಲ್ಲಿ ಭಗವಂತ ಓದಿಸುತ್ತಾರೆ, ಆದರೆ ಆ ಖುಷಿ ಕೆಲವರಿಗಷ್ಟೇ ಇರತ್ತೆ. ಇಲ್ಲವೆಂದರೆ ಖುಷಿಯ ನಶೆ ಅಪಾರವಾಗಿ ಇರಬೇಕು. ಬೇಹದ್ದಿನ ತಂದೆ ನಮಗೆ ಓದಿಸುತ್ತಿದ್ದಾರೆ, ಇದನ್ನೇ ಮರೆಯುತ್ತೀರಾ? ಇದು ನೆನಪಿದ್ದರೂ ಸಹ ಖುಷಿ ಇರತ್ತೆ. ಆದರೆ ಕಳೆದು ಹೋಗಿರುವ ಕರ್ಮಭೋಗ ಆ ರೀತಿ ಇರತ್ತೆ, ತಂದೆಯನ್ನು ನೆನಪು ಮಾಡಲು ಬಿಡುವುದೇ ಇಲ್ಲ. ಮುಖ ಮತ್ತಷ್ಟು ಕೊಳಕಿನ ಕಡೆಯೇ ಹೋಗುತ್ತೆ. ಬಾಬಾರವರು ಎಲ್ಲರಿಗಾಗಿ ಹೇಳಲ್ಲ, ನಂಬರ್ ವಾರಿದ್ದಾರೆ ಮಕ್ಕಳು. ಮಹಾನ್ ಸೌಭಾಗ್ಯಶಾಲಿಗಳು ಯಾರೆಂದರೆ ಯಾರು ತಂದೆಯ ನೆನಪಿನಲ್ಲಿ ಇರುತ್ತಾರೆ. ಭಗವಂತ ಬಾಬಾ ನಮಗೆ ಓದಿಸುತ್ತಿದ್ದಾರೆ. ಹೇಗೆ ಆ ವಿದ್ಯಾಭ್ಯಾಸದಲ್ಲಿ ಇರುತ್ತಲ್ವ, ಇಂತಹ ಶಿಕ್ಷಕರು ನಮಗೆ ಓದಿಸ್ತಿದ್ದಾರೆ, ನಮ್ಮನ್ನ ವಕೀಲರನ್ನಾಗಿ ಮಾಡ್ತಿದ್ದಾರೆ ಎಂದು. ಹಾಗೆ ಇಲ್ಲಿ ನಮಗೆ ಭಗವಂತ ಓದಿಸುತ್ತಿದ್ದಾರೆ ದೇವಿ ದೇವತೆಗಳನ್ನಾಗಿ ಮಾಡಲು ಅಂದಾಗ ಎಷ್ಟು ಖುಷಿ ಇರಬೇಕು, ಎಷ್ಟು ನಶೆ ಇರಬೇಕು. ಕೇಳುವ ಸಮಯದಲ್ಲಿ ಕೆಲವರಿಗೆ ನಶೆ ಏರತ್ತೆ, ಬಾಕಿ ಸ್ವಲ್ಪವೂ ತಿಳಿದುಕೊಳ್ಳುವುದಿಲ್ಲ. ಅಷ್ಟೇ, ಗುರುಗಳು ಮಾಡ್ಕೊಳ್ತಾರೆ, ತಿಳ್ಕೊಳ್ತಾರೆ, ಇವರು ನಮ್ಮನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆಂದು, ಭಗವಂತನ ಜೊತೆ ಮಿಲನ ಮಾಡಿಸುತ್ತಾರೆಂದು. ಆದ್ರೆ ಸ್ವಯಂ ಇಲ್ಲಿ ಭಗವಂತನೇ ಓದಿಸ್ತಿದ್ದಾರೆ, ತಮ್ಮ ಜೊತೆಯಲ್ಲಿ ಮಿಲನ ಮಾಡಿಸ್ತಿದ್ದಾರೆ, ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಮನುಷ್ಯರು ಗುರುಗಳನ್ನಾಗಿ ಮಾಡ್ಕೊಳ್ತಾರೆ, ಯಾಕೆಂದ್ರೆ ಭಗವಂತನ ಬಳಿ ಕರ್ಕೊಂಡು ಹೋಗ್ತಾರೆ ಅಥವಾ ಶಾಂತಿಧಾಮಕ್ಕೆ ಕರ್ಕೊಂಡು ಹೋಗ್ತಾರೆ ಎಂದು. ಇಲ್ಲಿ ತಂದೆ ಸನ್ಮುಖದಲ್ಲಿ ಎಷ್ಟು ತಿಳಿಸುತ್ತಿದ್ದಾರೆ, ತಾವು ವಿದ್ಯಾರ್ಥಿಗಳಾಗಿದ್ದೀರಾ, ಓದಿಸುವಂತಹ ಶಿಕ್ಷಕನ ನೆನಪಂತೂ ಮಾಡಬೇಕಲ್ವಾ? ಬಿಲ್ಕುಲ್ ನೆನಪೇ ಮಾಡುವುದಿಲ್ಲ, ಆ ಮಾತೇ ಕೇಳಬೇಡಿ. ಒಳ್ಳೊಳ್ಳೆಯ ಮಕ್ಕಳು ಸಹ ತಂದೆಯನ್ನು ನೆನಪೇ ಮಾಡುವುದಿಲ್ಲ.
ಶಿವತಂದೆ ನಮಗೆ ಓದಿಸುತ್ತಿದ್ದಾರೆ, ಅವರು ಜ್ಞಾನ ಸಾಗರ ಆಗಿದ್ದಾರೆ, ಆಸ್ತಿ ಕೊಡುತ್ತಿದ್ದಾರೆ. ಇಷ್ಟು ನೆನಪಿದ್ದರೂ ಸಹ ಖುಷಿಯ ನಶೆ ಏರುವುದು. ತಂದೆ ಸನ್ಮುಖದಲ್ಲಿ ತಿಳಿಸುತ್ತಿದ್ದಾರೆ, ಮತ್ತೆಯೂ ಆ ನಶೆಯೇ ಇರುವುದಿಲ್ಲ. ಬುದ್ಧಿ ಬೇರೆ ಕಡೆ ಹೊರಟು ಹೋಗುತ್ತೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ನಾನು ಗ್ಯಾರಂಟಿ ಕೊಡುತ್ತೇನೆ, ಒಬ್ಬ ತಂದೆಯ ವಿನಃ ಬೇರೆ ಯಾರನ್ನು ನೆನಪು ಮಾಡಬೇಡಿ. ವಿನಾಶವಾಗುವ ವಸ್ತುಗಳನ್ನ ಯಾಕೆ ನೆನಪು ಮಾಡುತ್ತೀರಾ? ಇಲ್ಲಂತೂ ಯಾರಾದರೂ ಶರೀರ ಬಿಟ್ಟರೆ 2 ವರ್ಷ 4 ವರ್ಷಗಳವರೆಗೆ ಅವರನ್ನು ನೆನಪು ಮಾಡುತ್ತಲೇ ಇರುತ್ತಾರೆ, ಅವರ ಗಾಯನ ಮಾಡುತ್ತಿರುತ್ತಾರೆ. ಈಗ ತಂದೆ ಸನ್ಮುಖದಲ್ಲಿ ಹೇಳುತ್ತಾರೆ, ಮಕ್ಕಳಿಗೆ ನನ್ನನ್ನು ನೆನಪು ಮಾಡಿ ಎಂದು. ಯಾರೆಷ್ಟು ಪ್ರೀತಿಯಿಂದ ನೆನಪು ಮಾಡುತ್ತಾರೆ ಅಷ್ಟು ಪಾಪಗಳು ಭಸ್ಮವಾಗುತ್ತವೆ, ಬಹಳ ಸಂಪಾದನೆಯಾಗುವುದು. ಅಮೃತ ವೇಳೆಯಲ್ಲಿ ಎದ್ದು ತಂದೆಯನ್ನು ನೆನಪು ಮಾಡಿ. ಮನುಷ್ಯರು ಭಕ್ತಿಯೂ ಕೂಡ ಬೆಳಗ್ಗೆ ಎದ್ದು ಮಾಡುತ್ತಾರೆ. ತಾವಂತೂ ಜ್ಞಾನವಿರುವವರು. ನೀವು ಹಳೆಯ ಪ್ರಪಂಚದ ಕೊಳಕಿನಲ್ಲಿ ಸಿಕ್ಕಿಕೊಳ್ಳಬಾರದು. ಆದರೆ ಕೆಲವು ಮಕ್ಕಳು ಆ ರೀತಿ ಸಿಕ್ಕಿಕೊಳ್ಳುತ್ತಾರೆ, ಆ ಮಾತನ್ನೇ ಕೇಳಬೇಡಿ. ಕೊಳಕಿನಿಂದ ಹೊರಗೆ ಬರುವುದೇ ಇಲ್ಲ. ಇಡೀ ದಿನ ಕೆಟ್ಟ ಕೆಟ್ಟ ಮಾತುಗಳನ್ನ ಮಾತನಾಡುತ್ತಿರುತ್ತಾರೆ. ಜ್ಞಾನದ ಮಾತುಗಳು ಬುದ್ಧಿಯಲ್ಲಿ ಬರುವುದೇ ಇಲ್ಲ. ಕೆಲವರು ಅಂತಹ ಮಕ್ಕಳು ಇದ್ದಾರೆ, ಪೂರ್ತಿ ದಿನ ಸರ್ವಿಸ್ನಲ್ಲಿ ತತ್ಪರರಾಗಿರುತ್ತಾರೆ, ಓಡಿ ಓಡಿ ಸರ್ವಿಸ್ ಮಾಡ್ತಿರ್ತಾರೆ. ತಂದೆಯ ಸರ್ವಿಸ್ ಯಾರು ಮಾಡ್ತಾರೆ, ನೆನಪು ಸಹ ಅಂತಹ ಮಕ್ಕಳನ್ನ ತಂದೆ ಮಾಡುತ್ತಾರೆ. ಈ ಸಮಯದಲ್ಲಿ ಎಲ್ಲರಿಗಿಂತ ಹೆಚ್ಚು ಸರ್ವಿಸ್ನಲ್ಲಿ ತತ್ಪರರಾಗಿರುವಂತಹವರು ಮನೋಹರ್ ದಾದಿ ಅಂತಾರೆ ಬಾಬಾ. ಮನೋಹರ್ ದಾದಿ ಜಾಸ್ತಿ ಸೇವೆಯಲ್ಲಿ ಕಂಡು ಬರ್ತಿದ್ದಾರೆ. ಇಂದು ಕರ್ನಾಲ್ಗೆ ಹೋದ್ರು, ಮತ್ತೆ ನಾಳೆ ಎಲ್ಲಿಗೋ ಹೋಗ್ತಾರೆ, ಸರ್ವಿಸ್ಗಾಗಿ ಓಡ್ತಿರ್ತಾರೆ. ಯಾರು ಪರಸ್ಪರದಲ್ಲಿ ಜಗಳ ಕಲಹ ಮಾಡ್ಕೊಳ್ತಿರ್ತಾರೆ, ಅವ್ರೇನ್ ಸರ್ವಿಸ್ ಮಾಡ್ತಾರೆ? ತಂದೆಗೆ ಯಾರು ಪ್ರಿಯ ಆಗ್ತಾರೆ? ಯಾರು ಒಳ್ಳೆಯ ಸರ್ವಿಸ್ ಮಾಡ್ತಾರೆ, ಹಗಲು ರಾತ್ರಿ ಸರ್ವಿಸ್ನ ಚಿಂತೆ ಇರುತ್ತೆ, ಅಂತಹ ಮಕ್ಕಳು ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಗಳಿಗೆ ಗಳಿಗೆಗೂ ಇಂತಹ ಹಾಡನ್ನು ತಾವು ಕೇಳುತ್ತಾ ಇದ್ದಾಗ ನೆನಪಿರತ್ತೆ. ಸ್ವಲ್ಪ ನಶೆ ಏರ್ಬೇಕಲ್ವಾ? ಬಾಬ್ರೂರ್ ಹೇಳ್ತಾರೆ, ಕೆಲವು ಸಮಯದಲ್ಲಿ ಕೆಲವರಿಗೆ ಉದಾಸಿತನ ಬಂದ್ಬಿಡತ್ತೆ. ಯಾರಿಗೆ ಉದಾಸಿತನ ಬರುತ್ತೆ ಆಗ ಒಳ್ಳೆಯ ಹಾಡುಗಳನ್ನ ಕೇಳಿ, ಆಗ ಖುಷಿ ಬರತ್ತೆ. ಓಹೋ, ನಾವು ವಿಶ್ವಕ್ಕೆ ಮಾಲೀಕರಾಗ್ತೇವೆ. ತಂದೆಯಂತೂ ಕೇವಲ ಹೇಳ್ತಾರೆ ನನ್ನನ್ನು ನೆನಪು ಮಾಡಿ ಎಂದು. ಎಷ್ಟು ಸಹಜ ವಿದ್ಯಾಭ್ಯಾಸ. ತಂದೆ ಒಳ್ಳೊಳ್ಳೆಯ 10-12 ಹಾಡುಗಳನ್ನ ಸೆಲೆಕ್ಟ್ ಮಾಡಿಕೊಂಡು ತೆಗೆದು ಇಟ್ಕೊಳ್ಳಿ ಅಂತ ಹೇಳ್ತಾರೆ ಬಾಬಾ. ಪ್ರತಿಯೊಬ್ಬರು ತಮ್ಮ ಬಳಿ ಒಳ್ಳೊಳ್ಳೆಯ 10-12 ಹಾಡುಗಳನ್ನ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಆದ್ರೆ ಮತ್ತೆಯೂ ಮರ್ತೋಗ್ಬಿಡ್ತೀರಾ. ಕೆಲವರಂತೂ ನಡೀತಾ ನಡೀತಾ ವಿದ್ಯಾಭ್ಯಾಸವನ್ನೇ ಬಿಟ್ಟು ಬಿಡುತ್ತಾರೆ. ಮಾಯೆಯ ಘರ್ಷಣೆಯಾಗತ್ತೆ. ತಂದೆ ತಮೋಪ್ರಧಾನ ಬುದ್ಧಿಯನ್ನ ಸತೋಪ್ರಧಾನ ಮಾಡಲು ಎಷ್ಟು ಸಹಜ ಯುಕ್ತಿಯನ್ನು ತಿಳಿಸುತ್ತಾರೆ. ಈಗ ತಮಗೆ ಸರಿ ತಪ್ಪುಗಳ ಬಗ್ಗೆ ಗೊತ್ತಿದೆ, ಇದರ ಯೋಚನೆ ಬುದ್ಧಿಯಲ್ಲಿ ಸಿಕ್ಕಿದೆ. ತಂದೆಯನ್ನ ಕರೀತೀರಲ್ವಾ, ಏ ಪತಿತ ಪಾವನ ಬನ್ನಿ ಎಂದು. ಈಗ ತಂದೆ ಬಂದಿದ್ದಾರೆ ಅಂದಾಗ ಪಾವನರಾಗಬೇಕು. ನಿಮ್ಮ ತಲೆಯ ಮೇಲೆ ಜನ್ಮ ಜನ್ಮಾಂತರದ ಹೊರೆ ಇದೆ. ಅದಕ್ಕಾಗಿ ಎಷ್ಟೆಷ್ಟು ನೆನಪು ಮಾಡುತ್ತೀರಾ, ಪವಿತ್ರರಾಗುತ್ತೀರಾ, ಅಷ್ಟು ಖುಷಿ ಇರತ್ತೆ. ಬಲೆ ಸರ್ವಿಸ್ ಅಂತೂ ಮಾಡ್ತಿರ್ತೀರಾ, ಆದ್ರೆ ತಮ್ಮ ಲೆಕ್ಕಾಚಾರವನ್ನು ಇಡಬೇಕು. ನಾವು ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆವು? ನೆನಪಿನ ಚಾರ್ಟು ಕೆಲವರು ಇಡುವುದೇ ಇಲ್ಲ. ಪಾಯಿಂಟ್ಸ್ ಅಂತೂ ಬಲೆ ಬರ್ಕೊಳ್ತಾರೆ, ಆದ್ರೆ ನೆನಪು ಇರೋದಿಲ್ಲ, ತಂದೆಯನ್ನ ಮರೀತಾರೆ. ತಂದೆ ಹೇಳುತ್ತಾರೆ, ನೀವು ನೆನಪಿನಲ್ಲಿದ್ದು ಭಾಷಣ ಮಾಡಿದಾಗ ಬಹಳ ಬಲ ಸಿಗತ್ತೆ. ಇಲ್ಲವೆಂದರೆ ತಂದೆ ಹೇಳುತ್ತಾರೆ, ನಾನೇ ಹೋಗಿ ಅನೇಕರಿಗೆ ಸಹಯೋಗ ಕೊಡುತ್ತೇನೆ, ಕೆಲವರಲ್ಲಿ ಪ್ರವೇಶ ಮಾಡಿ ನಾನೇ ಸೇವೆ ಮಾಡುತ್ತೇನೆ, ಸರ್ವಿಸ್ ಮಾಡುತ್ತೇನೆ. ಸರ್ವಿಸ್ ಅಂತೂ ಮಾಡ್ಬೇಕಲ್ವಾ? ನೋಡ್ತೀನಿ, ಯಾರ್ದಾದ್ರೂ ಭಾಗ್ಯ ಓಪನ್ ಆಗೋದಿರತ್ತೆ, ಭಾಗ್ಯ ಬೆಳಗುವಂತಹದ್ದಿರತ್ತೆ. ಹೇಳುವವರಲ್ಲಿ ಅಷ್ಟು ಬುದ್ಧಿವಂತಿಕೆ ಇರೋದಿಲ್ಲ. ಆಗ ನಾನೇ ಪ್ರವೇಶ ಮಾಡಿ ಸರ್ವಿಸ್ ಮಾಡ್ತೇನೆ. ಮತ್ತೆ ಕೆಲವ್ರು ಬರೀತಾರೆ, ಬಾಬಾ ಈ ಸರ್ವಿಸ್ ಮಾಡಿದ್ವಿ ಅಂತ, ನಮ್ಮಲ್ಲಿ ಅಷ್ಟು ತಾಕತ್ತಿರ್ಲಿಲ್ಲ, ಆದ್ರೆ ಬಾಬ್ರವರೇ ತಿಳಿಸಿದ್ರು, ಬಾಬನೇ ಮುರಳಿ ನುಡ್ಸಿದ್ರು, ಬಾಬನೇ ಭಾಷಣ ಮಾಡಿಸಿದ್ರು ಅಂತ ಬರೀತಾರೆ. ಕೆಲವ್ರಿಗಂತೂ ತಮ್ಮ ಅಹಂಕಾರ ಬಂದ್ಬಿಡತ್ತೆ, ನಾವಿಷ್ಟು ಚೆನ್ನಾಗ್ ಮಾಡಿದ್ವಿ, ಇಷ್ಟು ಚೆನ್ನಾಗ್ ಭಾಷಣ ಮಾಡಿದ್ವಿ, ಕೋರ್ಸ್ ಮಾಡಿದ್ವಿ, ಅಥವಾ ಆತ್ಮಗಳನ್ನ ತಯಾರು ಮಾಡಿದ್ವಿ ಅಂತ ಹೇಳುತ್ತಾರೆ. ಬಾಬಾ ಹೇಳ್ತಾರೆ, ನಾನು ಯಾರ್ದಾದ್ರೂ ಕಲ್ಯಾಣ ಮಾಡ್ಬೇಕಾದ್ರೆ ಯಾರಲ್ಲಾದ್ರೂ ಪ್ರವೇಶ ಮಾಡಿ ಆದ್ರೂ ಸೇವೆ ಮಾಡ್ತೇನೆ. ಮತ್ತೆ ಅವರು ಬ್ರಾಹ್ಮಣಿಗಿಂತ ತೀಕ್ಷ್ಣವಾಗಿ ಹೋಗ್ಬಿಡ್ತಾರೆ. ಕೆಲವರು ಬುದ್ಧುಗಳನ್ನ ಕಳಿಸ್ದಾಗ ಅವ್ರು ತಿಳ್ಕೊಳ್ತಾರೆ, ಇವ್ರಿಗಿಂತ ನಾವೇ ಚೆನ್ನಾಗಿ ತಿಳಿಸ್ಕೊಡ್ಬೋದಲ್ವಾ ಎಂದು. ಗುಣಗಳೇ ಇರಲ್ಲ ಕೆಲವರಲ್ಲಿ, ಅವರಿಂದ ನಮ್ಮ ಸ್ಥಿತಿ, ಇವ್ರಿಗಿಂತ ನಮ್ಮ ಸ್ಥಿತಿ ಚೆನ್ನಾಗಿದೆ ಅಲ್ವಾ ಅಂತ ಅನ್ಕೊಳ್ತಾರೆ. ಕೆಲವರು ಎಡ್ಡಾಗಿರ್ತಾರೆ, ಬಹಳ ನಶೆ ಇರತ್ತೆ, ಬಹಳ ನಶೆಯಿಂದ ಖುಷಿಯಿಂದ ಸೇವೆ ಮಾಡ್ತಿರ್ತಾರೆ. ದೊಡ್ಡ ವ್ಯಕ್ತಿಗಳಿಗೆ ತೂ ತೂ ಅಂತ ಮಾತಾಡ್ತಿರ್ತಾರೆ, ನೀನು ನೀನು ಅಂತ ಮಾತಾಡ್ತಿರ್ತಾರೆ. ತುಂಬಾ ನಶೆ ಇರತ್ತೆ, ಆಡಂಬರ ಇರತ್ತೆ, ಆದ್ರೆ ಮಾತನಾಡುವ ಕಲೆ ಗೊತ್ತಿರಲ್ಲ. ನೀನು ನೀನು ಅಂತ ಮಾತಾಡ್ತಾರೆ ಅಷ್ಟೇ. ಅವರಿಗೆ ದೇವಿ ದೇವಿ ಅಂತ ಹೇಳಿದಾಗ ಅವರಲ್ಲಿ ಖುಷಿ ಬಂದ್ಬಿಡತ್ತೆ. ಆ ರೀತಿನೂ ತುಂಬಾ ಜನ ಇದ್ದಾರೆ. ಟೀಚರ್ಗಿಂತಲೂ ಕೆಲವು ಕಡೆ ಕೆಲವರು ವಿದ್ಯಾರ್ಥಿಗಳು ಬುದ್ಧಿವಂತರಾಗ್ಬಿಟ್ಟಿರ್ತಾರೆ. ಪರೀಕ್ಷೆ ಅಂತೂ ಒಬ್ಬ ತಂದೆನೇ ಪಾಸ್ ಮಾಡಿರೋದು, ಅವ್ರ ಬಾಬಾ ಜ್ಞಾನ ಸಾಗರ.
ಅವರ ಮೂಲಕ ತಾವು ಓದಿ ಮತ್ತು ಓದಿಸುತ್ತೀರಾ. ಕೆಲವರಂತೂ ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳುತ್ತಾರೆ, ಕೆಲವರು ಮರೆತು ಹೋಗುತ್ತಾರೆ. ದೊಡ್ಡದಕ್ಕಿಂತ ದೊಡ್ಡ ಮುಖ್ಯ ಮಾತಾಗಿದೆ ನೆನಪಿನ ಯಾತ್ರೆ. ನಮ್ಮ ವಿಕರ್ಮಗಳು ವಿನಾಶ ಹೇಗಾಗತ್ತೆ? ಕೆಲವು ಮಕ್ಕಳಂತೂ ಆ ರೀತಿ ನಡತೆಯನ್ನ ನಡೀತಾರೆ ಅಷ್ಟೇ. ಬಾಬನು ಗೊತ್ತಾಗ್ಬೇಕು, ಅವ್ರಿಗೆ ಗೊತ್ತಾಗ್ಬೇಕು, ಅವರನ್ನ ಬಾಬಾ ತಿಳ್ಕೋಬೇಕು, ಬಾಬಾ ಅವರನ್ನು ತಿಳ್ಕೋಬೇಕು, ಆ ರೀತಿ ನಡತೆ ಇರತ್ತೆ. ಈಗ ತಾವು ಮಕ್ಕಳು ಶಿಕ್ಷೆಗಳಿಂದ ಮುಕ್ತರಾಗುವ ಮುಖ್ಯ ಪುರುಷಾರ್ಥ ಮಾಡಬೇಕು. ಅದಕ್ಕಾಗಿ ಮುಖ್ಯವಾಗಿ ನೆನಪಿನ ಯಾತ್ರೆ, ಅದರಿಂದಲೇ ವಿಕರ್ಮ ವಿನಾಶ ಆಗತ್ತೆ, ನೆನಪಿನ ಯಾತ್ರೆಯಿಂದಲೇ. ಬಲೆ ಕೆಲವರು ಹಣದಿಂದ ಸಹಯೋಗ ಕೊಡ್ತಾರೆ, ತಿಳ್ಕೊಳ್ತಾರೆ ನಾವು ಶ್ರೀಮಂತರಾಗ್ತೀವಿ ಎಂದು. ಆದ್ರೆ ಪುರುಷಾರ್ಥ ಅಂತೂ ಶಿಕ್ಷೆಗಳಿಂದ ರಕ್ಷಣೆ ಆಗ್ಲಿಕ್ಕೆ ಮಾಡ್ಬೇಕಲ್ವಾ? ಇಲ್ಲವೆಂದರೆ ತಂದೆಯ ಮುಂದೆ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಜಡ್ಜಿನ ಮಕ್ಕಳು ಯಾರಾದ್ರೂ ಅಂತಹ ಕೆಲಸ ಮಾಡಿದ್ರು ಅಂದ್ರೆ ಜಡ್ಜ್ಗೆ ನಾಚಿಕೆ ಆಗತ್ತೆ ಅಲ್ವಾ? ತಂದೆನೂ ಹೇಳುತ್ತಾರೆ, ನಾನು ಯಾರಿಗೆ ಪಾಲನೆ ಮಾಡದೆ ಅವರಿಗೆ ಶಿಕ್ಷೆ ಕೊಡ್ತಿದ್ದೀನಿ ಎಂದ. ಆ ಸಮಯದಲ್ಲಿ ಯಾರು ಶಿಕ್ಷೆ ಅನುಭವಿಸ್ತಾರೆ ಅವ್ರ ತಲೆ ಬಾಗ್ತಾರೆ, ಅಯ್ಯೋ ಅಯ್ಯೋ ಅಂತಿರ್ತಾರೆ. ತಂದೆ ಇಷ್ಟೆಲ್ಲ ತಿಳಿಸ್ಕೊಟ್ರು, ಓದಿಸಿದ್ರು, ಆದ್ರೆ ನಾವು ಗಮನ ಕೊಡ್ಲಿಲ್ವಲ್ಲ ಅಂತ ಪಶ್ಚಾತ್ತಾಪ ಮಾಡ್ಕೊಳ್ತಾರೆ. ತಂದೆಯ ಜೊತೆ ಧರ್ಮರಾಜನೂ ಇದ್ದಾರಲ್ವಾ, ಅವರಂತೂ ಜನ್ಮಪತ್ರಿಯನ್ನ ತಿಳ್ಕೊಂಡಿದ್ದಾರೆ. ಈಗಂತೂ ತಾವು ಪ್ರಾಕ್ಟಿಕಲ್ ಅಲ್ಲಿ ನೋಡುತ್ತೀರಾ, 10 ವರ್ಷಗಳ ಕಾಲ ಪವಿತ್ರವಾಗಿರುತ್ತಾರೆ. ಅಚಾನಕ್ಕಾಗಿ ಮಾಯ ಆ ರೀತಿ ಪೆಟ್ಟು ಕೊಡುತ್ತೆ, ಮಾಡ್ಕೊಂಡಿರುವ ಸಂಪಾದನೆ ಎಲ್ಲ ಹೋಗುತ್ತೆ, ಪತಿತರಾಗ್ಬಿಡ್ತಾರೆ. ಈ ರೀತಿ ತುಂಬಾ ಉದಾಹರಣೆಗಳು ನಡೀತಿರತ್ತೆ. ಬಹಳಷ್ಟು ಜನ ಬಿದ್ದು ಹೋಗುತ್ತಾರೆ. ಮಾಯೆಯ ಬಿರುಗಾಳಿಗಳಲ್ಲಿ ಇಡೀ ದಿನ ಸಿಕ್ಕಾಕೊಂಡಿರ್ತಾರೆ. ಮತ್ತೆ ತಂದೆಯನ್ನೇ ಮರೆಯುತ್ತಾರೆ. ತಂದೆಯಿಂದ ನಮಗೆ ಬೇಹದ್ದಿನ ರಾಜ್ಯ ಭಾಗ್ಯ ಸಿಗುತ್ತೆ ಎಂಬ ಖುಷಿಯೇ ಇರುವುದಿಲ್ಲ. ಕಾಮ ವಿಕಾರದ ಹಿಂದೆ ಮೋಹವೂ ಇರತ್ತೆ, ಇದರಲ್ಲಿ ನಷ್ಟ ಮೋಹ ಆಗಬೇಕು. ಪತಿತರ ಜೊತೆ ಏನ್ ಮನಸ್ಸು ತೊಡಗಿಸ್ತೀರಾ? ಈ ವಿಚಾರ ಇಟ್ಕೋಬೇಕು. ನಾವಂತೂ ತಂದೆಯ ಪರಿಚಯ ಕೊಟ್ಟು ಅನ್ಯರನ್ನು ಎತ್ತಬೇಕು ಅಂತ ಆ ಮನಸ್ಸಿರ್ಬೇಕು. ಅವ್ರ ಜೊತೆ ಮೋಹ ಇಟ್ಕೋಬಾರ್ದು, ವಿಕಾರಕ್ಕೆ ವಶ ಆಗಬಾರ್ದು. ಯಾವ ರೀತಿಯಾದ್ರೂ ಇವರನ್ನ ಶಿವಾಲಯಕ್ಕೆ ಯೋಗ್ಯ ಮಾಡಬೇಕು, ಬಾಬನ್ ಪರಿಚಯ ಕೊಡಬೇಕು ಅನ್ನೋದು ಮನಸ್ಸಲ್ಲಿ ಇರಬೇಕು, ಯುಕ್ತಿ ರಚಿಸ್ಬೇಕು. ಮೋಹದ ಮಾತಲ್ಲ, ಮೋಹ ಬಂತು ಅದಕ್ಕೆ ಬಾಬನ್ ಪರಿಚಯ ಕೊಡ್ಬೇಕು ಆ ರೀತಿ ಅಲ್ಲ, ಮೋಹ ಇರಬಾರ್ದು. ಎಷ್ಟೇ ಪ್ರಿಯವಾದ ಸಂಬಂಧಿಕರಿರಬಹುದು, ಅವ್ರಿಗೂ ಈ ಜ್ಞಾನ ತಿಳಿಸ್ಕೊಡ್ತಾ ಇರಿ. ಕೆಲವ್ರ ಜೊತೆಯಲ್ಲಂತೂ ಆಳವಾದ ಪ್ರೀತಿಯ ಮೋಹ ಇರುತ್ತೆ, ಆ ರೀತಿ ಇಟ್ಕೋಬಾರ್ದು ಅಂತಾರೆ ಬಾಬಾ.
ಅಡ್ಡಿ ಪ್ಯಾರ್ಕಿ ರಗನಾಜಾಯೆ ಅಂತಾರೆ ಬಾಬಾ. ಆಳವಾಗಿ ಪ್ರೀತಿಯ ಸೆಳೆತ ಇರಬಾರ್ದು, ಇಲ್ಲ ಅಂದ್ರೆ ಸುಧಾರಣೆಯೇ ಆಗುವುದಿಲ್ಲ. ದಯಾಹೃದಯಿಗಳಾಗಬೇಕು. ತಮ್ಮ ಮೇಲೂ ದಯೆ ತೋರಿಸಿಕೊಳ್ಳಬೇಕು, ಅನ್ಯರ ಮೇಲೆಯೂ ದಯೆ ತೋರಿಸಬೇಕು. ತಂದೆಗೂ ದಯೆ ಬರತ್ತೆ. ನೋಡ್ಕೊಳ್ಬೇಕು, ನಾವನೇಕರನ್ನ ನನ್ ಸಮಾನ ಮಾಡ್ಕೊಳ್ತಿದೀವ, ಬಾಬರವ್ರಿಗೆ ಸಾಕ್ಷಿ ಕೊಡಬೇಕು. ನಾವ್ ಅನೇಕರಿಗೆ ಪರಿಚಯ ಕೊಟ್ವಿ, ಮತ್ತೆ ಅವರು ಬರೀತಾರೆ, ಬಾಬಾ ನಮ್ಗೆ ಇವರ ಮೂಲಕ ಒಳ್ಳೆಯ ಪರಿಚಯ ಸಿಕ್ತು, ನಿಮ್ ಪರಿಚಯ ಸಿಕ್ತು, ನಿಮಗ್ ಮಕ್ಕಳಾದ್ವಿ ಅಂತ ಬರೀತಾರೆ. ಬಾಬನ ಬಳಿ ಸುಪುತ್ರ ಮಕ್ಕಳು ಬರ್ತಾರೆ, ಆಗ ಬಾಬನು ತಿಳ್ಕೊಳ್ತಾರೆ, ಆ ಒಳ್ಳೆಯ ಸರ್ವಿಸ್ ಮಾಡಿದ್ದಾರೆಂದು. ಬಾಬರವ್ರಿಗೆ ಬರೀಬೇಕು, ಬಾಬಾ ಈ ಬ್ರಾಹ್ಮಣಿ ಬಹಳ ಬುದ್ಧಿವಂತರಿದ್ದಾರೆ, ಬಹಳ ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ, ನಮ್ಗೆ ಚೆನ್ನಾಗಿ ಓದಿಸ್ತಾರೆ ಅಂತ ಬರಿಬೇಕು. ಯೋಗದಲ್ಲಿ ಮತ್ತೆ ಮಕ್ಕಳು ಫೇಲ್ ಆಗ್ಬಿಡ್ತಾರೆ, ನೆನಪು ಮಾಡುವ ಬುದ್ಧಿವಂತಿಕೆಯೇ ಬರುವುದಿಲ್ಲ. ತಂದೆ ತಿಳಿಸುತ್ತಾರೆ, ಭೋಜನ ಸ್ವೀಕಾರ ಮಾಡುವಾಗಲೂ ಶಿವ ತಂದೆಯನ್ನು ನೆನಪು ಮಾಡುತ್ತಾ ತಿನ್ನಿ. ಎಲ್ಲಿಯೂ ಕೂಡ ಸುತ್ತಾಡಲು ಹೋಗುತ್ತೀರಾ, ಆಗಲೂ ಶಿವ ತಂದೆಯನ್ನು ನೆನಪು ಮಾಡಿ. ಅಲ್ಲ ಸಲ್ಲದ ವ್ಯರ್ಥ ಮಾತುಗಳನ್ನು ಪರಸ್ಪರದಲ್ಲಿ ಮಾತನಾಡಬೇಡಿ. ಬಲೆ ಯಾವುದೇ ಮಾತಿನ ವಿಚಾರ ಬಂತು ಅಂದ್ರೆ ತಂದೆಯನ್ನ ನೆನಪು ಮಾಡಿ. ಆಗ ಕೆಲಸ ಕಾರ್ಯಗಳ ವಿಚಾರಗಳು ಏನ್ ಮಾಡ್ತೀರಾ, ಆಗ್ಲೂ ಬಾಬರವರ ನೆನಪಿನಲ್ಲಿ ತೊಡಗರಿ. ಬಾಬಾ ನೆನಪಲ್ಲಿದ್ದು ಎಲ್ಲ ಮಾಡಿ. ಬಾಬಾ ಹೇಳ್ತಾರೆ, ಬಲೆ ಕರ್ಮ ಮಾಡಿ, ನಿದ್ದೆಯನ್ನು ಮಾಡಿ, ಜೊತೆ ಜೊತೆಗೆ ಇದನ್ನು ಮಾಡಿ, ತಂದೆಯ ನೆನಪು ಮಾಡಿ, ಸರ್ವಿಸ್ಸು ಮಾಡಿ. ಕಡಿಮೆಗಿಂತ ಕಡಿಮೆ 8 ಗಂಟೆಗಳವರೆಗೆ ನಿಮ್ಮ ಪುರುಷಾರ್ಥ ಆಗಬೇಕು. ಇದು ಅಂತಿಮದಲ್ಲಿ ಆಗತ್ತೆ. ನಿಧಾನ ನಿಧಾನವಾಗಿ ತಮ್ಮ ಚಾರ್ಟನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಿ. ಕೆಲವ್ರು ಬರೀತಾರೆ, 2 ಗಂಟೆ ನೆನಪಲ್ಲಿದ್ವಿ, ಮತ್ತೆ ನಡೀತಾ ನಡೀತಾ ಚಾರ್ಟು ಡೀಲ ಆಗ್ಬಿಡ್ತು ಎಂದು. ಮಾಯೆ ಮತ್ತೆ ಮರಸ್ಬಿಡತ್ತೆ. ಮಾಯೆ ಬಹಳ ಜಬರ್ದಸ್ತ್ ಇದೆ. ಈ ಸರ್ವಿಸ್ನಲ್ಲಿ ಯಾರು ಇಡೀ ದಿನ ಬ್ಯುಸಿಯಾಗಿರ್ತಾರೆ ಅವರು ನೆನಪು ಮಾಡ್ತಾರೆ. ಗಳಿಗೆ ಗಳಿಗೆಗೂ ತಂದೆಯ ಪರಿಚಯ ಕೊಡ್ತಾ ಇರಬೇಕು. ಬಾಬರೂರು ನೆನಪಿಗಾಗಿ ಬಹಳ ಜೋರ್ ಕೊಡ್ತಿರ್ತಾರೆ. ಸ್ವಯಂ ಫೀಲ್ ಮಾಡ್ಕೊಳ್ತಾರೆ. ಮಕ್ಕಳು ಯಾರು ನೆನಪು ಮಾಡಲ್ಲ ಅವ್ರಿಗೂ ಫೀಲ್ ಆಗತ್ತೆ ನಾವು ನೆನಪಲ್ಲಿಲ್ಲ ಎಂದು. ನೆನಪಿನಲ್ಲಿಯೇ ಮಾಯೆ ವಿಘ್ನಗಳನ್ನ ಹಾಕತ್ತೆ. ವಿದ್ಯಾಭ್ಯಾಸವಂತೂ ಬಹಳ ಸಹಜ. ತಂದೆಯಿಂದ ನಾವು ಓದುತ್ತೇವೆ, ಎಷ್ಟೆಷ್ಟು ಧನ ಪಡೆದುಕೊಳ್ಳುತ್ತೇವೆ ಅಷ್ಟು ಶ್ರೀಮಂತರಾಗುತ್ತೇವೆ. ತಂದೆಯಂತೂ ಎಲ್ಲರಿಗೂ ಓದಿಸುತ್ತಾರೆ ಅಲ್ವಾ? ವಾಣಿಯಂತೂ ಎಲ್ಲರ ಬಳಿ ಬರುತ್ತೆ. ಕೇವಲ ನೀವಷ್ಟೇ ಅಲ್ಲ, ಎಲ್ಲರೂ ಕೇಳ್ತಾರೆ, ಎಲ್ಲರೂ ಓದ್ತಾರೆ. ವಾಣಿ ಹೋಗ್ಲಿಲ್ಲ ಅಂದ್ರೆ ಮಕ್ಕಳು ಕಿರ್ಚ್ತೀರಾ, ಬಾಬಾ ಮುರಳಿ ಬೇಕೆಂದು. ಕೆಲವರಂತೂ ಹಾಗೇನೆ ಇರ್ತಾರೆ, ಕೇಳೋದೇ ಇಲ್ಲ, ಮುರುಳಿನೇ ಕೇಳೋದಿಲ್ಲ, ಹಾಗೇನೆ ನಡೀತಿರ್ತಾರೆ ವಿತೌಟ್ ಮುರಳಿ. ಬಾಬನ್ ಮುರಳಿನೇ ಕೇಳದೆ ಓದ್ತೇನೆ ನಡೀತಾ ಇರ್ತಾರೆ. ಮುರಳಿ ಕೇಳುವ ಆಸಕ್ತಿ ಇರಬೇಕು. ಗೀತೆಯು ಎಷ್ಟು ಫಸ್ಟ್ ಕ್ಲಾಸ್ ಇದೆ, ಬಾಬಾ ನಾವು ನಮ್ಮ ಆಸ್ತಿಯನ್ನು ಪಡೆಯಲು ಬಂದಿದ್ದೇವೆ.
ಹೇಳ್ತೀರಲ್ವ, ಬಾಬಾ ನಾನು ಹೇಗಿದ್ದೇನೋ ಏನಾಗಿದ್ದೇನೋ, ನಾನಂತೂ ನಿಮ್ಮವರಾಗಿದ್ದೇನೆ ಬಾಬಾ ಎಂದು. ಅದಂತೂ ಸರಿ, ಆದ್ರೆ ಚೀಚಿಯಿಂದ ಒಳ್ಳೆಯವರಾಗ್ಬೇಕಲ್ವ, ಕೊಳಕಾಗಿರುವವರಿಂದ ಒಳ್ಳೆಯವರಾಗ್ಬೇಕಲ್ವ? ಪೂರ್ತಿ ಆಧಾರ ಯೋಗ ಮತ್ತು ವಿದ್ಯಾಭ್ಯಾಸದ ಮೇಲೆ ಇದೆ. ತಂದೆಗೆ ಮಕ್ಕಳಾದ ನಂತರ ಈ ವಿಚಾರ ಪ್ರತಿಯೊಬ್ಬರಿಗೂ ಬರಬೇಕು. ನಾವು ತಂದೆಗೆ ಮಕ್ಕಳಾಗಿದ್ದೇವೆ ಅಂದಾಗ ಸ್ವರ್ಗದಲ್ಲಿ ಹೋಗಲೇಬೇಕು. ಆದರೆ ಸ್ವರ್ಗದಲ್ಲಿ ನಾವು ಏನಾಗಬೇಕೋ ಅದನ್ನು ಯೋಚಿಸಬೇಕು. ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಮಂಗಗಳಿಗೆ ಮಂಗಗಳೇ ಆಗಿದ್ದರೆ ಏನು ಪದವಿ ಸಿಗುತ್ತದೆ? ಅಲ್ಲಿಯೂ ಕೂಡ ಪ್ರಜೆಗಳು, ನೌಕರರು, ಚಾಕರರು ಎಲ್ಲರೂ ಬೇಕಲ್ವಾ? ವಿದ್ಯಾಭ್ಯಾಸ ಮಾಡಿರುವವರ ಮುಂದೆ ಅವಿದ್ಯಾವಂತರು ಮೂಟೆ ಬರಬೇಕಾಗತ್ತೆ. ಎಷ್ಟು ಪುರುಷಾರ್ಥ ಮಾಡುತ್ತೀರಾ ಅಷ್ಟು ಒಳ್ಳೆಯ ಸುಖ ಪಡೆಯುತ್ತೀರಾ, ಒಳ್ಳೆಯ ಧನವಂತರಾಗುತ್ತೀರಾ ಅಂದಾಗ ಬಹಳ ಗೌರವವಿರುವುದು. ಓದುವಂತಹವರಿಗೆ, ಒಳ್ಳೆಯ ವಿದ್ಯಾಭ್ಯಾಸ ಇರುವವರಿಗೆ ಗೌರವ ಚೆನ್ನಾಗಿರತ್ತೆ. ತಂದೆಯಂತೂ ಸಲಹೆ ಕೊಡುತ್ತಿರುತ್ತಾರೆ, ತಂದೆಯ ನೆನಪಿನಲ್ಲಿ ಶಾಂತವಾಗಿ ಇರಿ. ಆದರೆ ತಂದೆಗೆ ಗೊತ್ತು, ಸನ್ಮುಖದಲ್ಲಿರುವವರಿಗಿಂತಲೂ ದೂರ ಇರುವವರು ಬಹಳ ಚೆನ್ನಾಗಿ ನೆನಪಿನಲ್ಲಿ ಇರುತ್ತಾರೆ ಮತ್ತು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಭಕ್ತಿ ಮಾರ್ಗದಲ್ಲಿಯೂ ಆ ರೀತಿ ಆಗತ್ತೆ. ಕೆಲವರು ಭಕ್ತರು ಚೆನ್ನಾಗಿ ಒಳ್ಳೆಯ ಫಸ್ಟ್ ಕ್ಲಾಸ್ ಆಗಿರ್ತಾರೆ, ಗುರುಗಳಿಗಿಂತಲೂ ಜಾಸ್ತಿ ನೆನಪಿನಲ್ಲಿ ಇರುತ್ತಾರೆ. ಯಾರು ಒಳ್ಳೆಯ ಭಕ್ತರಿರುತ್ತಾರೆ ಅವರು ಇಲ್ಲಿ ಬರುತ್ತಾರೆ. ಎಲ್ಲರೂ ಭಕ್ತರಾಗಿದ್ದಾರೆ ಅಲ್ವಾ? ಸನ್ಯಾಸಿಗಳು ಬರೋದಿಲ್ಲ. ಎಲ್ಲ ಭಕ್ತರು ಭಕ್ತಿ ಮಾಡ್ತಾ ಮಾಡ್ತಾ ಬಂದು ಬಿಡುತ್ತಾರೆ. ತಂದೆ ಎಷ್ಟು ಸ್ಪಷ್ಟ ಮಾಡಿ ತಿಳಿಸುತ್ತಾರೆ, ತಾವು ಜ್ಞಾನವನ್ನು ಪಡೆಯುತ್ತಿದ್ದೀರಾ, ಇದರಿಂದ ಸಿದ್ಧ ಆಗತ್ತೆ ನೀವು ತುಂಬಾ ಭಕ್ತಿ ಮಾಡಿದ್ದೀರಾ. ಜಾಸ್ತಿ ಭಕ್ತಿ ಮಾಡಿರುವವರು ಜಾಸ್ತಿ ಓದುತ್ತಾರೆ, ಕಡಿಮೆ ಭಕ್ತಿ ಮಾಡಿರುವವರು ಕಡಿಮೆ ಓದುತ್ತಾರೆ. ಮುಖ್ಯವಾದ ಪರಿಶ್ರಮ ನೆನಪು ಮಾಡುವುದರಲ್ಲಿ ಇದೆ. ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ಬಹಳ ಮಧುರರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಸರ್ವಿಸೆಬಲ್ ಪ್ರಾಮಾಣಿಕಸ್ಥರು ಆಜ್ಞಾಕಾರಿ ಮಕ್ಕಳಿಗೆ ಬಾಬ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಎಷ್ಟೇ ಯಾವುದೇ ಪ್ರಿಯವಾದ ಸಂಬಂಧಿ ಇರಬಹುದು, ಅವರಲ್ಲಿ ಮೋಹದ ಸೆಳೆತ ಹೋಗಬಾರದು. ಯಾರೆಷ್ಟೇ ಪ್ರಿಯವಾದ ಸಂಬಂಧಿಕರಿರಬಹುದು, ಅವ್ರ ಜೊತೆಗೆ ಮೋಹದ ಸೆಳೆತ ಇರಬಾರ್ದು. ನಷ್ಟ ಮೋಹ ಆಗಬೇಕು. ಯುಕ್ತಿಯಿಂದ ತಿಳಿಸಬೇಕು. ತಮ್ಮ ಮೇಲೆ ಮತ್ತು ಅನ್ಯರ ಮೇಲೆ ದಯೆ ತೋರಿಸಬೇಕು. ತಂದೆ ಮತ್ತು ಶಿಕ್ಷಕನನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ನಶೆ ಇರಬೇಕು. ಭಗವಂತ ನಮಗೆ ಓದಿಸುತ್ತಿದ್ದಾರೆ, ವಿಶ್ವದ ರಾಜ್ಯ ಭಾಗ್ಯ ಕೊಡುತ್ತಾರೆ. ನಡೆಯುತ್ತಾ ತಿರುಗಾಡುತ್ತಾ ಎಲ್ಲ ಕೆಲಸ ಕಾರ್ಯ ಮಾಡುತ್ತಾ ನೆನಪಿನಲ್ಲಿ ಇರಬೇಕು. ಅಲ್ಲಸಲ್ಲದ ಅಂದ್ರೆ ವ್ಯರ್ಥ ಮಾತುಗಳನ್ನು ಮಾತನಾಡಬಾರದು. ವರದಾನ: ಅವಿನಾಶಿ ಆತ್ಮಿಕ ಬಣ್ಣದ ಸತ್ಯ ಹೋಲಿ ಮೂಲಕ ತಂದೆಯ ಸಮಾನ ಸ್ಥಿತಿಯ ಅನುಭವಿಗಳಾಗಿರಿ. ಅವಿನಾಶಿ ಆತ್ಮಿಕ ಬಣ್ಣದ ಸತ್ಯ ಹೋಲಿ ಮೂಲಕ ತಂದೆಯ ಸಮಾನ ಸ್ಥಿತಿಯ ಅನುಭವಿಗಳಾಗಿರಿ. ವರದಾನದ ವಿಶ್ಲೇಷಣೆ: ತಾವು ಪರಮಾತ್ಮನ ಬಣ್ಣದಲ್ಲಿ ಬಣ್ಣಿತರಾಗಿರುವ ಹೋಲಿ ಪವಿತ್ರ ಆತ್ಮರಾಗಿದ್ದೀರಾ. ಸಂಗಮ ಯುಗ ಪವಿತ್ರ ಜೀವನದ ಯುಗವಾಗಿದೆ. ಯಾವಾಗ ಅವಿನಾಶಿ ಆತ್ಮಿಕ ಬಣ್ಣ ಹಚ್ಚಿಕೊಳ್ಳುತ್ತೀರಾ, ಆಗ ಸದಾ ಕಾಲಕ್ಕಾಗಿ ತಂದೆಯ ಸಮಾನ ಆಗುತ್ತೀರಾ. ಅಂದಾಗ ನಿಮ್ಮ ಹೋಲಿಯಾಗಿದೆ ಸಂಘದ ಬಣ್ಣದ ಮೂಲಕ ತಂದೆಯ ಸಮಾನರಾಗುವುದು. ಇಂತಹ ಪಕ್ಕಾ ಬಣ್ಣ ಇರಬೇಕು. ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಬೇಕು. ಪ್ರತಿ ಆತ್ಮನ ಮೇಲೆ ಅವಿನಾಶಿ ಜ್ಞಾನದ ಬಣ್ಣ, ನೆನಪಿನ ಬಣ್ಣ, ಅನೇಕ ಶಕ್ತಿಗಳ ಬಣ್ಣ, ಗುಣಗಳ ಬಣ್ಣ, ಶ್ರೇಷ್ಠ ವೃತ್ತಿ, ದೃಷ್ಟಿ, ಶುಭ ಭಾವನೆ, ಶುಭ ಕಾಮನೆಯ ಆತ್ಮಿಕ ಬಣ್ಣ ಹಾಕಬೇಕು ಅಥವಾ ಹಚ್ಚಬೇಕು. ಸ್ಲೋಗನ್: ದೃಷ್ಟಿಯನ್ನು ಅಲೌಕಿಕ, ಮನಸ್ಸನ್ನು ಶೀತಲ, ಬುದ್ಧಿಯನ್ನು ದಯಾಹೃದಯಿ ಮತ್ತು ಬಾಯಿಯನ್ನು ಮಧುರ ಮಾಡಿಕೊಳ್ಳಿ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ರೂಪಿ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಸತ್ಯತೆಯ ಶಕ್ತಿ ಸ್ವರೂಪರಾಗಿ ನಶೆಯಿಂದ ಹೇಳಿ, ನಶೆಯಿಂದ ನೋಡಿ. ನಾವು ಆಲ್ಮೈಟಿ ಸರ್ಕಾರದ ಅನುಚರರಾಗಿದ್ದೇವೆ. ಈ ಸ್ಮೃತಿಯಿಂದ ಅಯಥಾರ್ಥವನ್ನು ಯಥಾರ್ಥತೆಯಲ್ಲಿ ತನ್ನಿ. ಸತ್ಯವನ್ನು ಪ್ರಸಿದ್ಧ ಮಾಡಬೇಕು, ಮುಚ್ಚಿಡಬಾರದು. ಆದರೆ ಸಭ್ಯತೆಯ ಜೊತೆಯಲ್ಲಿ ಸಿದ್ಧ ಮಾಡಿ, ಪ್ರಸಿದ್ಧ ಮಾಡಿ. ನಶೆ ಇರಬೇಕು, ನಾವು ಶಿವನ ಶಕ್ತಿಯರಾಗಿದ್ದೇವೆ. ಸಾಹಸ ಶಕ್ತಿಯರದು, ಸಹಯೋಗ ಸರ್ವಶಕ್ತಿವಂತನದು. ಓಂ ಶಾಂತಿ.